Shri Sai ಪದವಿ ಪೂರ್ವ ಮತ್ತು ಪದವಿ ಕಾಲೇಜು ಕೆಜಿಎಫ್ ಗ್ರಾಮಾಂತರ ಭಾಗದಲ್ಲಿ ಕಳೆದ 3 ವರ್ಷಗಳಿಂದ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನೇ ಆರಂಭಿಸಿ ಉತ್ತಮ ಫಲಿತಾಂಶದೊಂದಿಗೆ ಗುಣಮಟ್ಟದ ಶಿಕ್ಷಣ ನೀಡುತ್ತಿರುವ ನಮ್ಮ ಕಾಲೇಜಿನಲ್ಲಿ ದಾಖಲಾತಿ ಆರಂಭವಾಗಿದ್ದು, ಪದವಿ ಪೂರ್ವ ವಿಭಾಗದಲ್ಲಿ ವಿಜ್ಞಾನ ಮತ್ತು ವಾಣಿಜ್ಯ ಹಾಗೂ ಪದವಿ ವಿಭಾಗದಲ್ಲಿ ಬಿಸಿಎ, ಬಿಕಾಂ, ಬಿಎಸ್ಸಿ, ಬಿಬಿಎ ಕೋರ್ಸ್ಗಳು ಲಭ್ಯವಿದೆ. ನಮ್ಮ ಕಾಲೇಜಿನಲ್ಲಿ ದೊರೆಯುವ ಸೌಲಭ್ಯಗಳೆಂದರೆ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸರ್ಕಾರದ ವಿದ್ಯಾರ್ಥಿ ವೇತನದೊಂದಿಗೆ ಸಾರಥಿ ಫೌಂಡೇಶನ್ ವತಿಯಿಂದ 20,000 ವಿದ್ಯಾರ್ಥಿ ವೇತನ, ನೂತನ ಕಾಲೇಜು ಕಟ್ಟಡ, ನುರಿತ ಪ್ರಾಧ್ಯಾಪಕರಿಂದ ಬೋಧನೆ, ಸುಸಜ್ಜಿತ ಕಾಲೇಜು ಕೊಠಡಿಗಳು, ಕಂಪ್ಯೂಟರ್ ಮತ್ತು science lab, NEET, CET, bank exam coaching, ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯ, ಟ್ರಾನ್ಸ್ಪೋರ್ಟ್ ಸೌಲಭ್ಯ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪೂರಕವಾಗಿರುವ ಎಲ್ಲಾ ರೀತಿಯ ಬೋಧನೆಗಳು ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ನಮ್ಮ ಕಾಲೇಜಲ್ಲಿ ದಾಖಲಿಸಿ.
ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳೇ ನಮಗೆ ಶ್ರೀರಕ್ಷೆ, ಕೆಪಿಸಿಸಿ ಸದಸ್ಯರು ಟಿಜಿ ದುರ್ಗಾಪ್ರಸಾದ್. ಲೋಕಸಭಾ ಚುನಾವಣೆಗೆ ದಿನಗಣನೆ ಆರಂಭವಾಗಿದ್ದು, ಕಾಂಗ್ರೆಸ್ ಪಕ್ಷದಿಂದ ಪ್ರಚಾರ ಕಾರ್ಯ ಚುರುಕುಗೊಂಡಿದೆ. ಇಂದು ಬೇತಮಂಗಲದ ಎರಡನೇ ಬ್ಲಾಕಿನಲ್ಲಿ ಕೆಪಿಸಿಸಿ ಸದಸ್ಯರು ಟಿಜಿ ದುರ್ಗಾಪ್ರಸಾದ್ ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ಸುಕನ್ಯಮ್ಮ ನೇತೃತ್ವದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಪರ ಪ್ರಚಾರ ಮಾಡಿ ಮತಯಾಚನೆ ಮಾಡಲಾಯಿತು. ಈ ವೇಳೆ ಟಿಜಿ ದುರ್ಗಾಪ್ರಸಾದ್ ರವರು ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ನಮಗೆ ಶ್ರೀರಕ್ಷೆಯಾಗಿದ್ದು, ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೊಳಿಸುವ ಮೂಲಕ ನುಡಿದಂತೆ ನಡೆದಿದ್ದೇವೆ. ಇದರಿಂದ ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ಒಲವು ತೋರಿದ್ದು, ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಖಚಿತ ಎಂದಿದ್ದಾರೆ. ಇನ್ನು ಗ್ರಾಮ ಪಂಚಾಯಿತಿ ಸದಸ್ಯರು ಸುಕನ್ಯಮ್ಮ ಮಾತನಾಡಿ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೊಟ್ಟ ಮಾತಿನಂತೆ ನಾವು ನಡೆದಿದ್ದರಿಂದ ಈಗ ಧೈರ್ಯವಾಗಿ ಮತದಾರರಲ್ಲಿ ಮತಯಾಚನೆ ಮಾಡುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ನೂರಾರು ಮಹಿಳೆಯರು ಮತ್ತು ಎರಡನೇ ಬ್ಲಾಕಿನ ನಿವಾಸಿಗಳು ಇದ್ದರು.
గౌతమ్ అని మన క్యాండిడేట్ ఒకటో నంబర్. ఇప్పుడేమి గ్యారంటీలు ఆల్రెడీ రూపా మేడం గెలిచేటప్పుడు మేము గ్యారంటీలు వస్తుంది అని చెప్పింటాం అంతే. కాంగ్రెస్ గవర్నమెంట్ వస్తే కరెంట్ ఫ్రీ, బస్సులో ఫ్రీ, నెలకు 2000 ఇంటి యజమానురాలకి, బియ్యము 10 కేజీలు, ఇంకొకటి చిన్నోళ్ళకి యువనిధి అని, ఇవన్నీ ఏమి మేము చెప్పేసి ఓటు అడిగింది. మీరందరూ మా మీద నమ్మకం పెట్టి ఓటేస్తారు. ఓటేసినట్లు మేము గెలుస్తానే, మా గవర్నమెంట్ వస్తానే, సిద్ధరామయ్య వాళ్ళు ఉండొచ్చు, డికే శివకుమార్ వాళ్ళు ఉండొచ్చు, రూపా మేడం ఉండొచ్చు. రూపా మేడం కూడా ఆ కమిటీలో మెంబర్గా ఉండి ఇప్పుడు అందరికీ దుడ్లు వస్తా ఉందా? వస్తా ఉందా?
2000 వస్తా ఉందా?
2000 వస్తా ఉందా?
చెప్పండి జోరుగా.
బస్సులో ఫ్రీగా పోతా ఉండారా? దాని నుంచి ఈ గ్యారంటీలు అంతా కంటిన్యూ కావాలంటే తిరిగా సెంట్రల్ గవర్నమెంట్ మందే వచ్చాయంటే అడిషనల్ ఇప్పుడు ఏం వస్తా ఉందో దాని జతకి 1 లక్ష రూపాయలు ఇంటి యజమానురాలకి ఇస్తారు, 1 లక్ష రూపాయలు స్కాలర్షిప్ చిన్నోళ్ళకి. అట్లే ఇప్పుడు నరేగా పనులకు పోతా ఉన్నాం కదా, పంచాయతీ పనులకే 280 వస్తూ ఉండేది, దాన్ని 400 చేస్తారు. జాతీయ గణితి ఇప్పుడు రైతులు చాలా మన్నా చేస్తామని హామీ ఇచ్చిండారు. కాబట్టి మీరు మన నమ్మకం పెట్టి ఓటేసిన దానికి మీ నమ్మకం నిలబెట్టుకొని 5 గ్యారంటీలు ఇచ్చిండామా, అదే రీతి ఈ కింద కూడా కాంగ్రెస్ ఓటేసి ఎంపీ క్యాండిడేట్ని గెలిపించి మన సర్కారు వస్తే కేంద్రంలో ఈ గ్యారంటీలు కూడా అందరికీ వస్తాయని మీ అందరికీ మనవి చేస్తా ఉన్నాను. గౌతమ్ అని మన క్యాండిడేట్ ఒకటో నంబరు.
ఒకటో నంబరు.
అందరూ పట్టుకోండి చేతులు అట్లే. ತಾವು ಕೂಡ ಏನೀಗ ನಾವು ಲಾಸ್ಟ್ ಟೈಮ್ ಎಲೆಕ್ಷನ್ಗೆ ಹೋದಾಗ ನಮ್ಮ 5 ಗ್ಯಾರಂಟಿಗಳನ್ನ ಹೇಳಿ ನಮ್ಮ ಸರ್ಕಾರ ಬಂದ್ರೆ ಖಂಡಿತವಾಗೂ ಆ ಗ್ಯಾರಂಟಿಗಳನ್ನ ನೆರವೇರಿಸ್ಕೊಡ್ತೀವಿ ಅಂತ ಹೇಳಿದ್ವಿ. ಅದರ ಪ್ರಕಾರ ನಮ್ಮನ್ನು ನಂಬಿ 90% ಬಡ ಜನರು ಕಾಂಗ್ರೆಸ್ ಸರ್ಕಾರ ಬಂದ್ರೆ ನಮ್ಗೆ ಒಳ್ಳೇದಾಗತ್ತೆ, ನಮ್ಗೆ ಅವ್ರು ಹೇಳಿರೋ ಭರವಸೆಗಳೆಲ್ಲ ಈಡೇರಿಸ್ತಾರೆ ಅಂತ ಹೇಳಿ ನಮ್ಮನ್ನು ನಂಬಿ ಅವ್ರು ಓಟ್ ಹಾಕಿದ್ರು. ಅದೇ ರೀತಿ ಸರ್ಕಾರ ಬಂದ ಮಾರನೇ ತಿಂಗಳಿಂದಾನೇ ನಮ್ಮ ಮಾನ್ಯ ಸಿದ್ದರಾಮಯ್ಯ ಅವರು ಇರ್ಬೋದು, DK Shivakumar ಇರ್ಬೋದು, ನಮ್ಮ ಶಾಸಕರಾದಂಥ ರೂಪಾ ಅವರು ಇರ್ಬೋದು, ಅವ್ರ ನೇತೃತ್ವದಲ್ಲಿ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದೀವಿ. ಎಲ್ಲರೂ ಅದರ ಪ್ರಯೋಜನ ಪಡಿತಾ ಇದ್ದಾರೆ. ಅದೇ ರೀತಿ ಈ ಸಲ MP election ಅಲ್ಲಿ ಕೂಡ ನಮ್ಮ ಕ್ಯಾಂಡಿಡೇಟ್ ಗೆದ್ದು ನಮ್ಮ ಸರ್ಕಾರ ಬಂದ್ರೆ ಕೇಂದ್ರ ಸರ್ಕಾರದಲ್ಲಿ ಏನು ಗ್ಯಾರಂಟಿ ಯೋಜನೆಗಳು ಕೊಡ್ತಾ ಇದೀವಿ ಅದು ತಮಗೆ ತಲುಪಿಸ್ತಾ ಇದೀವಿ. ದಯವಿಟ್ಟು ತಾವು ಕಾಂಗ್ರೆಸ್ ಓಟ್ ಹಾಕಬೇಕು ಅಂತ ಎಲ್ಲರನ್ನ ಮನವಿ ಮಾಡ್ತಾ ಇದೀವಿ.
ಮನೆಗೂ ತಲುಪ್ತಾ ಇದೆ ಕೇಳ್ರಿ. ಯಾಕಂದ್ರೆ ನಾನು ಧೈರ್ಯವಾಗಿ ಕೆಲಸ ಮಾಡಿದೀನಿ, ಧೈರ್ಯವಾಗಿ ಬಂದು ನಾನು ಅವ್ರ ನೋಟ್ ಕೇಳ್ತೀನಿ. ನಾವು ಗ್ಯಾರಂಟಿ ಕಾರ್ಡ್ ಹಿಡ್ಕೊಂಡು ಪ್ರತಿ ಮನೆ ಮನೆಗೂ ಹೋಗಿ ಓಟ್ ಕೇಳಿದ್ವಿ. ಅವಾಗ ಇವು ಯಾವ ಭರವಸೆಗಳು ಇಲ್ಲ. ಆದ್ರೂ ಕೂಡ ನಾವು ಗೆದ್ರೆ ರೂಪಾ ಶಶಿಧರು ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ರೆ ನಾವು ಈ ಗ್ಯಾರಂಟಿ ಕೊಡ್ತೀವಿ ಅಂತ ಎಲ್ಲ ಮನೆ ಮನೆಗೂ ಜನಕ್ಕೆ ಕೇಳಿದ್ವಿ. ಅದೇ ಪ್ರಕಾರ 5 ಗ್ಯಾರಂಟಿ ಮನೆ ಮನೆಗೂ ಹೋಗಿ ಒಬ್ಬ ಮಹಿಳೆಯರನ್ನು ಕೂಡ ನಾನು 1 ಗ್ರಾಮ್ಗಾಗ್ಲಿ ಪಂಚಾಯತಿ ಗ್ರಾಮ್ಗಾಗ್ಲಿ ನಾನೊಂದು ನಮ್ಮ ವಾರ್ಡಲ್ಲಿ ಒಂದು ಹೆಂಗಸ್ರನ್ನ ಕೂಡ ನಾನು ಅಲ್ಲಿ ಆಫೀಸಿಗೆ ಕಳಿಸ್ದೆ. ನಾನೇ ಸ್ವಯಾರ್ಜಿತವಾಗಿ ನಿಂತು ಅವ್ರಿಗೆ ಪ್ರತಿಯೊಂದು ಇದನ್ನು ತಲುಪಿಸಿದ್ದೀನಿ. ನಮ್ಮ ವಾರ್ಡಲ್ಲಿ 99% ನಾವು ಗೌರ್ಮೆಂಟ್ ಹೇಳಿರೋ 5 ಗ್ಯಾರಂಟಿಗಳನ್ನು 99% ನಮ್ಮ ವಾರ್ಡಲ್ಲಿ ನಾವು ತಲುಪೋ ಕೆಲಸ ಮಾಡಿದ್ದೀವಿ. ಅದೇ ಧೈರ್ಯದ ಮೇಲೆ ಬಂದು ಈಗ ದಯವಿಟ್ಟು ಮಹಿಳೆಯರಾಗ್ಲಿ ಎಲ್ಲ ಸರ್ಕಾರ ಸೌಲಭ್ಯ ಪಡಿತಾ ಪ್ರತಿಯೊಂದು 2000 ಬರ್ತಾ ಇದೆ, ರೇಷನ್ ಕಾರ್ಡ್ ಬರ್ತಾ ಇದೆ, ಯುವ ನಿಧಿ ಬರ್ತಾ ಇದೆ, ಎಲ್ಲ ಅವ್ರು ಏನು ಹೇಳಿದ್ರು ಬಸ್ಸು ನಾನು ಕೂಡ ಅಷ್ಟೇ. ನಿಜವಾಗ್ಲೂ ಮೊನ್ನೆ ನಾನು ಕೋಲಾರ ಬಸ್ಸಲ್ಲಿ ಹೋದ್ವಿ, ಎಷ್ಟು ಖುಷಿ ಆಯ್ತು. 60 ರೂಪಾಯಿ ನನಗೆ ಮಿಕ್ತು ಅಂದರೆ ನನಗೆ ಖುಷಿ ಆಯಿತು. ತಾಳೊಂದು ಜ್ಯೂಸ್ ಕುಡಿಯೋಣ ಅನಿಸ್ತು, ಇಲ್ಲ ಯಾರಿಗೋ ಒಬ್ರಿಗೆ ಏನಾದರೂ ತಿಂಡಿ ಕೊಡ್ಸೋಣ ಅನಿಸ್ತು ನನಗೆ. ಆ ಥರ ಪ್ರತಿಯೊಬ್ಬರು ಈ ಸೌಲಭ್ಯನ ಪಡ್ಕೊಂಡಿದ್ದೀರಾ. ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ನೀವು ಕೇಳ್ಬೋದು ಗೌತಮ್ ಯಾರು ಅಂತ. ಗೌತಮ್ ಯಾರು ಇಲ್ಲ, ನಮಗೆ ಶಾಸಕರು ಇಲ್ಲಿ ಇದ್ದಾರೆ. ಶಾಸಕರು ಹೇಳಿದ ಕೆಲಸ ಎಲ್ಲನೂ ಮಾಡ್ತಾ ಇದ್ದಾರೆ. ನನ್ನ ವಾರ್ಡಲ್ಲಿ 30 ವರ್ಷದಿಂದ ಒಂದೇ ಒಂದು ರೋಡ್ ಮಾಡಿಲ್ಲ, ಒಂದು ಏನು ಒಂದು ಲೈಟ್ ಕೂಡ ಹಾಕ್ಸಿಲ್ಲ. ಆದ್ರೂ ನಮ್ಮ ಶಾಸಕನ ಗಲಾಟೆ ಮಾಡಿ ನಾನು ಲೀಡ್ ಕೊಡ್ಸಿದ್ದೀನಿ. ನನಗೆ ದಯವಿಟ್ಟು ನನ್ನ ವಾರ್ಡಲ್ಲಿ ಏನೋ ಒಂದು ಕೆಲಸ ಮಾಡಲೇಬೇಕು ಮೇಡಮ್ ಅಂದಿದ್ದಕ್ಕೆ ನನಗೆ CC ರಸ್ತೆ ಕೊಟ್ಟಿದ್ದಾರೆ, ಓಣಿಯಲ್ಲಿ ಐಮಾಸ್ ಲೈಟ್ ಕೊಟ್ಟಿದ್ದಾರೆ. ಈಗ ಫಿಲ್ಟ್ರು ಮೇಡಮ್, ಎಲ್ಲ ಹೆಣ್ಮಕ್ಳು ಬಡ ಹೆಣ್ಮಕ್ಳು ಇರೋದು ವಾರ್ಡಲ್ಲಿ, ನಮಗೊಂದು ಫಿಲ್ಟ್ರ್ ಬೇಕೇ ಬೇಕು ಅಂದಿದ್ದಕ್ಕೆ ಹಿಂದೆ ತುಳಿದೆ ನನಗೆ ಫಿಲ್ಟ್ರ್ ಕೊಟ್ಟಿದ್ದಾರೆ. ದಯವಿಟ್ಟು ನಾನು ಎಲ್ಲರಲ್ಲೂ ಇಷ್ಟೇ ಮನವಿ ಮಾಡ್ಕೊಳ್ಳೋದು, ನನಗೆ ಗೌರವ ಕೊಟ್ಟರೆ ಪಕ್ಷಕ್ಕೆ ಗೌರವ ಕೊಟ್ಟಂಗೆ. ದಯವಿಟ್ಟು ನಾನು ನಿಮ್ಮ ಕಷ್ಟಕ್ಕೆ ನಾನು ಸ್ಪಂದಿಸ್ತಾ ಇರೋದು ಎಷ್ಟು ಸತ್ಯನೋ ಪಕ್ಷಕ್ಕೂ ನೀವು ಅದೇ ಥರ ಓಟ್ ಕೊಟ್ಟು ಸ್ಪಂದಿಸ್ಬೇಕು ಅಂತ ದಯವಿಟ್ಟು ನಿಮ್ಮಲ್ಲಿ ಎಲ್ಲರಲ್ಲೂ ಮನವಿ ಮಾಡ್ಕೊತೀನಿ. ಇವಾಗ ಅವ್ರನ್ನೂ ಕೇಳಿ ಹೇಳ್ತಾರೆ ನಾವು ಕೆಲಸ ಮಾಡ್ತಾ ಇದೀವಿ ಇಲ್ಲ ಅಂತ.
ನಮ್ಮ ಗ್ಯಾರಂಟಿಗಳೇ ನಮ್ಗೆ ಶ್ರೀರಕ್ಷೆ.
ನಮ್ಮ ಗ್ಯಾರಂಟಿಗಳೇ ನಮ್ಗೆ ಶ್ರೀರಕ್ಷೆ. ನಾವು ಗ್ಯಾರಂಟಿ ಕೊಟ್ಟಿದೀವಿ, ಧೈರ್ಯದ ಮೇಲೆ ಬಂದು ನಾವು ಕೆಲಸ ಮಾಡಿದೀವಿ ಅಂತ ಅವ್ರ ನೋಟ್ ಕೇಳಕ್ಕೂ ನಮ್ಗೊಂದು ಸರ್ಕಾರ ನಮ್ಗೊಂದು ಇದು ಕೊಟ್ಟಿದ್ದಾರೆ. ಮಾಡುತ್ತೆ, 100% ಮಾಡುತ್ತೆ. ಹೇಳಿಲ್ಲ, ಅವ್ರು ಹೇಳಿದಾರ ನಾವು ಸೋತ್ರೆ ಮತ್ತೆ ನಾವು ಅದನ್ನ ತೆಗಿತೀವಿ ಅಂತ ಹೇಳಿದ್ರೆ? ಹೇಳಿಲ್ಲ. ಹೇಳ್ತಾರೆ ಅಪೋಸಿಷನ್ ಅವ್ರ ಕೆಲಸ, ಯಾಕಂದ್ರೆ ಅವ್ರು ಏನೂ ಮಾಡಿಲ್ಲ. ಯಾಕ್ರಿ ಕೊಡ್ಬಾರ್ದಾಗಿತ್ತು ಅವ್ರು 2000? ಇದೇ 2000 ಯಾಕೆ ಕೊಡ್ಬಾರ್ದಾಗಿತ್ತು? ಬಡವ್ರಿಗೆ ಹೆಣ್ಮಕ್ಳಿಗೆ ರೇಷನ್ ಕಾಸು ಯಾಕೆ ಹಾಕ್ಬಾರ್ದಾಗಿತ್ತು? ಬಸ್ ಫ್ರೀ ಅವ್ರು ಯಾಕೆ ಮಾಡ್ಬೋದಾಗಿತ್ತಲ್ಲ, ಅವ್ರು ಮಾಡಿಲ್ಲ. ಯಾರೋ ಮಾಡ್ತಾ ಇರೋದಕ್ಕೆ ಅದ್ರ ಮೇಲೆ ಏನೋ ಒಂದು ಮಾಡ್ಬೇಕು, ಯಾಕಂದ್ರೆ ಅವ್ರಿಗೆ ಮಾಡ್ಲಿಲ್ಲ. ಮಾಡೋರ್ಗೆ ಏನೋ ಒಂದು ಹೇಳ್ತಾರೆ. ದಯವಿಟ್ಟು ಅದಕ್ಕೆ ಯಾರು ಕಿವಿ ಕೊಡ್ಬೇಡ್ರಿ. ಬಡವರ ಪಕ್ಷ ನಮ್ಮ ಕಾಂಗ್ರೆಸ್ ಪಕ್ಷ ಅಂತ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೀನಿ. ನಿಜವಾಗ್ಲೂ ಬಡವ್ರಿಗೋಸ್ಕರನೇ ಈ ಪಕ್ಷ ಇರೋದು. BJP ಅವ್ರು ಏನೂ ಮಾಡಿಲ್ಲ. ಏನಾದ್ರೂ ಮಾಡಿದ್ರೆ ಬರಕ್ ಹೇಳಿ, ನಾವು ಮಾಡಿದೀವಿ ಅಂತ ಹೇಳಕ್ ಹೇಳಿ. ಯಾವ್ದಾದ್ರೂ ಒಂದು 100 ನನಗ್ ಬೇಡ, ಪಕ್ಕದಲ್ಲಿ ನನ್ನ ಅಕ್ಕ ತಂಗಿರ್ಗೆ ಯಾವ್ದಾದ್ರು ಸಹಾಯ ಆಗಿದೆಯೇನೋ ಕೇಳ್ರಿ. ನಾನು ಇವಾಗ ಹೆಮ್ಮೆಯಿಂದ ಹೇಳ್ತೀನಿ, ನನಗೆ ಸಹಾಯ ಇಲ್ಲ ಅಂದ್ರೂ ಕೂಡ ನನ್ನ ಪಕ್ಕದ ಮನೆಯವ್ರಿಗೆ ಸಹಾಯ ಆಗ್ತಾ ಇದೆ. ಹೆಮ್ಮೆ ಇದೆಲ್ಲ ಹೇಳ್ತೀನಿ. ನಿಜವಾಗ್ಲೂ ಅವ್ರು ಏನೂ ಮಾಡಿಲ್ಲ, ಸುಮ್ಮನೆ ಏನೋ ಅಂತ ಹೇಳಕ್ ಹೋಗ್ತಾರೆ. ಮಾಡ್ಲಿ, ಅವರು ಮಾಡ್ಲಿ, ನಾಳೆ ದಿವಸ ಅಯ್ಯೋ ಅವರು ಮಾಡಿದಾರಪ್ಪ ಅಂತ ನಮಗೂ ಒಂದು ಕನ್ಕರೆ ಬರುತ್ತೆ. ಅವ್ರು ಮಾಡಿಲ್ಲ, ಮಾಡೋರು ನೋಡಿ ಏನೋ ಒಂದು ಗೂಬೆ ಕುಂಡ್ರಿಸ್ತಾ ಇದ್ದಾರೆ.